ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮನ್ವಿಗೌಡ.
ಓಕೆ, ಯಾವ ಮೂವಿ ನೋಡಿದ್ರಿ ಇವತ್ತು?
ಇವತ್ತು ನಾನು SuFromSo.
Okay, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಹಾ.
ಏನ್ ಇಷ್ಟ ಆಯ್ತು ನಿಮ್ಗೆ?
ನಮ್ಗೆ ಅದು ಕಾಮಿಡಿ ಇಷ್ಟ ಆಯ್ತು.
ಕಾಮಿಡಿ ಇಷ್ಟ ಆಯ್ತಾ? ರೇಟಿಂಗ್ ಎಷ್ಟು ಕೊಡ್ತೀರಾ ಔಟ್ ಆಫ್ 10ಗೆ?
10.
10 ಔಟ್ ಆಫ್ ಔಟಾ?
ಹಾ.
Thank you. ಹೇಗಿದೆ ಮೂವಿ?
ಚೆನ್ನಾಗಿದೆ.
ಓಕೆ, ಓಕೆ.
ಕಾಮಿಡಿ ಎಮೋಷನಲ್ ಇದೆ. ಫುಲ್ ಕಾಮಿಡಿ ಇದೆ.
ಅಂದ್ರೆ ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ಬಿಂದಾಸ್ ಆಗಿ ನೋಡ್ಬೋದು. ಡೈರೆಕ್ಷನ್ ಚೆನ್ನಾಗಿ ಬಂದಿದೆ ಎಲ್ಲ.
Okay.
Screen play ಚೆನ್ನಾಗಿದೆ.
Thank you.
Awesome awesome movie ಇದೆ. ಫಸ್ಟ್ ಟೈಮ್ ಕನ್ನಡ ಮೂವಿಲಿ ಇಷ್ಟು ನಕ್ಕಿರೋದು. ಫ್ಯಾಮಿಲಿ ಶೋ ಸೂಪರ್ ಇದೆ.
ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
Collection I think full box office collection ಆಗುತ್ತೆ ಇದು.
Thank you. ಹೇಳಿ.
Last sentiment super.
Okay, ಸೂಪರಾ?
ಚಂದ ಉಂಟು.
ಸರ್ ಹೇಳಿ, ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಮೂವಿ ಕಾಮಿಡಿ ಸೆನ್ಸ್ ಚೆನ್ನಾಗಿದೆ.
ಓಕೆ.
ಬಟ್ ಇನ್ ಬಿಟ್ವೀನ್ ಸ್ವಲ್ಪ ಡ್ರ್ಯಾಗ್ ಅನ್ಸುತ್ತೆ. ಬಟ್ ಸ್ವಲ್ಪ ಹೈಪ್ ಅಂತೂ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಕಂಪೇರಿಟಿವ್ಲಿ ಸದ್ಯಕ್ಕೆ ಕನ್ನಡ ಮೂವಿಯಲ್ಲಿ ಈ ರೀತಿ ಸ್ವಲ್ಪ ವಿಭಿನ್ನವಾಗಿರೋದು. ಸ್ಟೋರಿ ಅಂತ ಏನೂ ಇಲ್ಲ, ಬಟ್ ಜನನ್ನ ಎಂಗೇಜ್ ಆಗಿಡುತ್ತೆ. ಸೊ ಹಿಂಗಾಗಿ ಕಾಮಿಡಿ ತುಂಬಾ ಒಳ್ಳೇದಾಗಿದೆ. ಸೊ ಜನ ಎಂಜಾಯ್ ಮಾಡ್ತಾರೆ.
ಚಂದ ಉಂಟು, ಸೂಪರ್ ಉಂಟು.
ಸೂಪರ್ ಆಗಿದೆ, ನೋಡ್ಬೋದು.
ಓಕೆ, ಏನ್ ಇಷ್ಟ ಆಯ್ತು ಸರ್?
ಕನ್ನಡ ಉಳಿಸಿ ಬೆಳೆಸಿ.
ಅಲ್ಲ, ಏನ್ ಇಷ್ಟ ಆಯ್ತು ಅಂತ movie?
Comedy.
Comedy.
Suspense.
Thank you.
Thank you.
ಅಲ್ಲ, ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
Whole movie story.
Okay, ಅಂದ್ರೆ ಈ ತರ ಮೂವಿ ಬಂದಿರಲಿಲ್ಲ ಅಂತೀರಾ ಅಥವಾ ಹೇಗೆ?
ಕನ್ನಡ ಇಂಡಸ್ಟ್ರಿಯಲ್ಲಿ ಈ ತರ ಮೂವಿ ಬರ್ತಿರೋದು ತುಂಬಾ ಒಳ್ಳೇದು. ಇನ್ನು ಈ ತರ ಮೂವಿ ಬಂದ್ರೆ ಇನ್ನೂ ಒಳ್ಳೇದು.
Thank you sir. ಹೇಳಿ.
ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ಓಕೆ.
ಫ್ಯಾಮಿಲಿ ಸಮೇತ ಬಹಳ ಅದ್ಭುತವಾಗಿದೆ.
ಅಂದ್ರೆ ಈ ತರ ಮೂವಿ ಬಂದಿರಲಿಲ್ಲ ಅಂತೀರಾ ಅಥವಾ?
ಬಂದಿರ್ಲಿಲ್ಲ. ಕನ್ನಡದಲ್ಲಿ ಇಂಥ ಮೂವಿಗಳು ಬೇಕು.
ಓಕೆ, ಎಲ್ಲ ಯಾಕಂದ್ರೆ ಇಲ್ಲಿವರೆಗೂ ಫುಲ್ ಮಾಸ್ ಮೂವಿ ಎಲ್ಲ ಬರ್ತಾ ಇತ್ತು.
ಬೇರೆ ರೀತಿ ಬರ್ತಾ ಇತ್ತು ಪಿಕ್ಚರ್ಗಳು, ಬಟ್ ಇದೊಂಥರ ವಿಶೇಷವಾಗಿದೆ. ವಿಶೇಷತೆ ಇರೋದ್ರಿಂದ ನೋಡ್ಬೋದು.
ಅಂದ್ರೆ ಈ ತರ ಮೂವಿಗಳು ಬರ್ಬೇಕಂತೀರಾ?
ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ಈ ತರ ಮೂವಿಗಳು ಬರ್ಬೇಕು.
ಓಕೆ.
ಕನ್ನಡ ಉಳಿಬೇಕು ಅಂದ್ರೆ ಈ movie.
ಅಮ್ಮ, ನೀವೇನ್ ಹೇಳ್ತೀರಾ?
ಚೆನ್ನಾಗಿದೆ.
ಬ್ರೋ, ಮೂವಿ ಹೇಗಿದೆ?
ಚೆನ್ನಾಗಿದೆ ಬ್ರೋ.
Okay.
ಪಕ್ಕ ಪ್ಯೂರೆಸ್ಟ್ ಕರ್ನಾಟಕದ ಮೂವಿ. ಇಲ್ಲಿ ಬೇರೆ ಲ್ಯಾಂಗ್ವೇಜ್ ಬೇರೆ ಏನು ಇಲ್ಲ. ಕರ್ನಾಟಕ ಪ್ಯೂರೆಸ್ಟ್ ಲೋಕಲ್ ಮೂವಿ, ಸಖತ್ತಾಗಿದೆ. ಫುಲ್ ಕಾಮಿಡಿ ಆಗಿದೆ. ಎಲ್ಲ ಬಂದು ಥಿಯೇಟರ್ ಅಲ್ಲಿ ನೋಡಿ.
ಯಾಕೆಂದ್ರೆ ಈ ತರ ಮೂವಿ ಬಂದಿರ್ಲಿಲ್ಲ ಅಂತೀರಾ ಅಥವಾ ಹೇಗೆ?
ಇನ್ನ ಈ ತರ ಎಕ್ಸ್ಪೆರಿಮೆಂಟ್ ಯಾರು ಮಾಡಿಲ್ಲ. ಫುಲ್ ಕಾಮಿಡಿ ಮತ್ತು ಸ್ಟೋರಿನ ಸಖತ್ತಾಗಿ ಲಾಸ್ಟ್ ತನಕ ಎಳ್ಕೊಂಡು ಹೋಗಿದ್ದಾರೆ.
ಓಕೆ.
ಒಂದು ಹ್ಯುಮಾನಿಟಿ ಏನಿದೆ ಅದನ್ನ ಈ ಫಿಲ್ಮ್ ಅಲ್ಲಿ ಸಖತ್ತಾಗಿ ತೋರಿಸಿದ್ದಾರೆ.
ಓಕೆ, ಇಲ್ಲಿವರೆಗೂ ಬರೀ ಮಾಸ್ ಮೂವಿ ತರ ಬರ್ತಾ ಇತ್ತು. ಲೈಕ್ ಏನಂದ್ರೆ ಈಗ KGF ಆಗಿರ್ಬೋದು, ಬಾಹುಬಲಿ ಆಗಿರ್ಬೋದು, ಈ ತರ ಎಲ್ಲ ಬರ್ತಾ ಇತ್ತು. Out and out full comedy movie ಅಂತಂದ್ರೆ ಇದೆ ಅಂತೀರಾ ಏನು?
ಕರೆಕ್ಟ್. ಈಗ ಇವಾಗ ಏನಿದೆ ಮಾಸ್ ಅವೆಲ್ಲ ಫೈಟ್ ಎಲ್ಲ ತೋರಿಸ್ತಾರೆ. ಬಟ್ ಈ ಮೂವಿಲಿ ಹಂಗಿಲ್ಲ. ಕಂಟೆಂಟ್ ಫುಲ್ ಪ್ಯೂರ್ ಕಂಟೆಂಟ್, ಎಲ್ಲರಿಗೂ ಇಷ್ಟ ಆಗತ್ತೆ. ಈ ತರ ಕನ್ನಡ ಇಂಡಸ್ಟ್ರಿ ಚೇಂಜ್ ಆಗ್ಬೇಕು. ಇನ್ನ ಈ ತರ ಸಾಕಷ್ಟು ಮೂವಿ ಬರ್ಬೇಕಂತ ಹೇಳ್ತೀನಿ.
ಯಾಕಂದ್ರೆ ಕೆಲವೊಂದು ಮೂವಿಗಳಿಗೆ ಸಿಕ್ಕಾಪಟ್ಟೆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆಡ್ಗಳು ಕೊಡ್ತಾರೆ, ಪ್ರಮೋಷನ್ ಮಾಡ್ತಾರೆ. ಈ ಮೂವಿಗೆ ಪ್ರಮೋಷನ್ನೇ ಇಲ್ಲ, ಆದ್ರೂ ಕೂಡ ಇಷ್ಟೊಂದು ಹಿಟ್ ಆಗಕ್ಕೆ ಕಾರಣ ಏನಂತೀರಾ?
ಖಂಡಿತ ಬ್ರೋ, ಕಂಟೆಂಟ್ ಚೆನ್ನಾಗಿದ್ರೆ ಯಾವುದೇ ಅಡ್ವರ್ಟೈಸ್ಮೆಂಟ್ ಬೇಡ, ಯಾವುದೇ ಪ್ರಮೋಷನ್ ಬೇಡ, ಜನ ತನತಾನಾಗಿ ಬರ್ತಾರೆ. ಅದು ಕನ್ನಡದವ್ರು ಖಂಡಿತ ಇಂಥ ಮೂವಿಗಳನ್ನ ಬಿಡಲ್ಲ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
Thank you.
Super ಆಗಿದೆ.
ಓಕೆ,
Paisa Vasool movie sir.
ಅಂದ್ರೆ ಏನ್ ಇಷ್ಟ ಆಯ್ತು ನಿಮ್ಗೆ?
ಆಲ್ಮೋಸ್ಟ್ ಜೋಕ್ಸ್ ತುಂಬಾ ಚೆನ್ನಾಗಿದೆ ಸರ್.
ಓಕೆ, thank you. ಹೇಳ್ತೀರಾ ಹೇಗಿತ್ತು ಮೂವಿ ಮ್ಯಾಮ್?
ಪರವಾಗಿಲ್ಲ.
ಓಕೆ, ಏನ್ ಇಷ್ಟ ಆಯ್ತು ಮೂವಿಯಲ್ಲಿ ಅಂತ?
ಕಾಮಿಡಿ.
ಓಕೆ ಸರ್, ನಿಮ್ಗೆ?
ಸೂಪರ್ ಇದೆ ಸರ್ ಫಿಲಮ್, ಚೆನ್ನಾಗಿದೆ. ತುಂಬಾ ಸೆನ್ಸಿಬಲ್ ಫಿಲಮ್, ಚೆನ್ನಾಗಿದೆ.
ಓಕೆ, ಏನ್ ಇಷ್ಟ ಆಯ್ತು ಸರ್ ಮೂವಿಯಲ್ಲಿ?
ಇಷ್ಟ ಇದೆ ಪ್ರೆಸೆಂಟೇಶನ್.
ಓಕೆ, ಅಂದ್ರೆ
ಚಿತ್ರದಲ್ಲಿ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಎಲಿಮೆಂಟ್ಸ್ ಇದೆ.
ಓಕೆ, thank you. Ma'am, ಹೇಳ್ತೀರಾ ಮೂವಿ ಹೇಗಿತ್ತು?
ತುಂಬಾ ಸಖತ್ತಾಗಿತ್ತು ಸರ್.
ಓಕೆ, ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಎಲ್ಲಾನು ಇಷ್ಟ ಆಯ್ತು. ರವಿ ಅಣ್ಣ ಪಾತ್ರದಲ್ಲಿ ತುಂಬಾ ಇಷ್ಟ ಆಯ್ತು.
ಓಕೆ.
ನಾವು ಬೇಸಿಕಲಿ ಮಂಗಳೂರವರು. ಈ ಮೂವಿ ನೋಡಿ ತುಂಬಾ ಖುಷಿ ಆಯ್ತು. Thank you RajBShetty.
Thank you ma'am. ಹೇಳ್ತೀರಾ ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿತ್ತು.
Okay.
Starting ಇಂದ ಎಂಡ್ ವರೆಗೂ ತುಂಬಾ ಕಾಮಿಡಿ ಪಂಚ್ ಇದ್ದೇ ಇರುತ್ತೆ, ಎಲ್ಲೂ ಬೋರ್ ಆಗಲ್ಲ. ವಂಡರ್ಫುಲ್.
ಅಂದ್ರೆ ಏನ್ ಇಷ್ಟ ಆಯ್ತು ಅಂತ ಓವರ್ ಆಲ್ ಮೂವಿಯಲ್ಲಿ?
ಅದು ದೆವ್ವದ ಕ್ಯಾರೆಕ್ಟರ್ ಬಂದಿದ್ದು ಪಾತ್ರಧಾರಿ ತುಂಬಾ ಚೆನ್ನಾಗಿ ಮಾಡಿದೆ. ರವಿ ಅಂತೂ hit.
Thank you.
It was fantastic, ಬಹಳ ಚೆನ್ನಾಗಿದೆ.
ಓಕೆ.
ಇಂತ ಒಂದು ಮೂವಿ ಬರ್ಬೇಕು ಆಯ್ತಾ. ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನಕ್ಕಿ ನಕ್ಕಿ ಸಾಕಾಯ್ತು. Absolutely fantastic, thank you.
Thank you. ಹೇಗಿತ್ತು ಮೂವಿ?
ತುಂಬಾ.
ಹೇಳ್ತೀರಾ ಸರ್ ಹೇಗಿತ್ತು? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಫುಲ್ ಎಲ್ಲ ಚೆನ್ನಾಗಿದೆ.
ಓಕೆ, ಹೇಳ್ತೀರಾ ಹೇಗಿತ್ತು?
ಚೆನ್ನಾಗಿದೆ ಸರ್.
ಓಕೆ, ಅಮ್ಮ ಹೇಳ್ತೀರಾ ಹೇಗಿತ್ತು ಅಂತ? ಓಕೆ, ಏನ್ ಇಷ್ಟ ಆಯ್ತು ಅಂತ ಮೂವಿಯಲ್ಲಿ?
ಮೂವಿ ತುಂಬಾ ಕಾಮಿಡಿ ಚೆನ್ನಾಗಿದೆ.
ಓಕೆ, ಹೇಳ್ತೀರಾ ಮ್ಯಾಮ್?
ಮೂವಿ ತುಂಬಾ ಚೆನ್ನಾಗಿದೆ. ಈ ತರ ಮೂವಿಗಳಿನ್ನ ಹೆಚ್ಚಾಗಿ ಬರ್ಬೇಕು. ಈ IT BT company work ಮಾಡೋರಿಗೆ ಸ್ಟ್ರೆಸ್ ರಿಲೀಫ್ಗೆ ತುಂಬಾ ಚೆನ್ನಾಗಿದೆ.
Okay, thank you.
Thank you.
ಹೇಳ್ತೀರಾ ಸರ್ ಹೇಗಿತ್ತು?
ಮೂವಿ ತುಂಬಾ ಚೆನ್ನಾಗಿದೆ, ಒಳ್ಳೆ ನೇಟಿವ್ ಫೀಲಿಂಗ್ ಇದೆ.
Okay.
ಎಲ್ಲರೂ ಬೆಂಗಳೂರಲ್ಲಿ ಇದ್ದೀರಾ, ನೇಟಿವ್ ದಯವಿಟ್ಟು ಮೂವಿ ನೋಡ್ಬೇಕಾಗಿ ವಿನಂತಿ. Thank you.
Thank you. ಸೂಪರಾ?
ಚೆನ್ನಾಗಿದೆ, ಚೆನ್ನಾಗಿದೆ ಕಾಮಿಡಿ.
ಚೆನ್ನಾಗಿದೆ ನೋಡಿ. Amith Adda ಸಬ್ಸ್ಕ್ರೈಬ್ ಮಾಡಿ ಚಾನಲ್. ಚೆನ್ನಾಗಿತ್ತು ಮೂವಿ.
ಓಕೆ.
ಕಾಮಿಡಿ ಮೈನ್ ಆಗಿ ಮೂವಿಲಿತ್ತು. ಎಲ್ಲರೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ನ್ಯಾಚುರಲ್ ಆಕ್ಟಿಂಗ್ ಇದೆ.
Okay.
ತುಂಬಾ ಚೆನ್ನಾಗಿದೆ.
Thank you.
ಎಲ್ಲರೂ ಬಂದು
ಹೇಳ್ತೀರಾ ಮ್ಯಾಮ್ ಹೇಗಿತ್ತು ಮೂವಿ?
ತುಂಬಾ ಚೆನ್ನಾಗಿದೆ.
ಓಕೆ, ಹೇಳ್ತೀರಾ?
ಸೂಪರ್ ಶೆಟ್ರೆ, ಚೆನ್ನಾಗಿ ಮಾಡಿದ್ದಾರೆ.
ಮ್ಯಾಮ್ ಹೇಳ್ತೀರಾ ಹೇಗಿತ್ತು ಮೂವಿ?
ಒಳ್ಳೇದಿತ್ತು.
ಓಕೆ.
ಕಾಮಿಡಿ ಒಳ್ಳೇದಿತ್ತು.
ಸರ್ ಹೇಳ್ತೀರಾ ಹೇಗಿತ್ತು ಮೂವಿ?
ಸೂಪರ್ ಸೂಪರ್, ತುಂಬಾ ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ ನಿಮ್ಗೆ?
ಕಾಮಿಡಿ.
ಕಾಮಿಡಿ. ಡೈರೆಕ್ಷನ್ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. Thank you. ಹೇಳ್ತೀರಾ?
ಚೆನ್ನಾಗಿತ್ತು.
ಬನ್ನಿ ಬ್ರೋ, ಹೇಳಿ.
ಚೆನ್ನಾಗಿದೆ.
ಬ್ರೋ ಹೇಳಿ. Hi.
I'm so happy. So
Thank you ma'am. ಹೇಳಿ ಹೇಗಿತ್ತು movie?
Nice movie sir.
Okay.
ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಬನ್ನಿ.
ಬನ್ನಿ ನೋಡಿ, ಎಂಜಾಯ್ ಮಾಡಿ.
ಓಕೆ, ಏನ್ ಇಷ್ಟ ಆಯ್ತು?
Entire movie.
Okay, direction ಬಗ್ಗೆ ಏನ್ ಹೇಳ್ತೀರಾ?
ಡೈರೆಕ್ಷನ್ ಎಲ್ಲ ಚೆನ್ನಾಗಿದೆ, ಬನ್ನಿ ನೋಡಿ, ಎಂಜಾಯ್ ಮಾಡಿ.
Okay.
ಚೆನ್ನಾಗಿದೆ ಕನ್ನಡ ಮೂವಿ, ಬೆಳೆಸಿ.
Awesome movie.
Okay.